ಹೃದಯಾಘಾತದಿಂದ ರಾಜ ವೆಂಕಟಪ್ಪ ನಾಯಕ್ ವಿಧಿವಶ. ಯಾದಗಿರಿ ಜಿಲ್ಲೆ ಸುರಪುರ ಕಾಂಗ್ರೆಸ್ ಶಾಸಕ ಇನ್ನಿಲ್ಲ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆ ಉಸಿರು. ಅರಮನೆ ಮೈದಾನದಲ್ಲಿ ಐಕ್ಯತಾ ಸಮಾವೇಶ. ನಗಾರಿ ಬಾರಿಸುವ ಮೂಲಕ ಸಮಾರೋಪ ಸಮಾರಂಭ ಉದ್ಘಾಟನೆ. ಏಕಕಾಲಕ್ಕೆ ಸಂವಿಧಾನದ ಪೀಠಿಕೆ ಓದಿದ ಸಹಸ್ರಾರು ಮಂದಿ. ಲೋಕಸಭಾ ಕ್ಷೇತ್ರ ತಪ್ಪುವ ಆತಂಕ. ಸುಮಲತಾ ಸಭೆ ಬೆನ್ನಲ್ಲೇ ಸಭೆ ಕರೆದ ಎಚ್ ಡಿ ಕುಮಾರಸ್ವಾಮಿ. ಸಂಜೆ ಬಿಡದಿ ತೋಟದ ಮನೆಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ನಿಮಗೆ ಗ್ಯಾರಂಟಿ ಕೊಡ್ತಿರೋದು ಕಾಂಗ್ರೆಸ್, ಬಿಜೆಪಿ ಅಲ್ಲ. ಮೋದಿ ಅಕ್ಕಿ ಕೊಡ್ಲಿಲ್ಲ, ನಾವು ಅಕ್ಕಿಯ ಪರವಾಗಿ ಹಣ ನೀಡ್ತಿದ್ದೇವೆ. ವಿಪಕ್ಷಗಳ ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿ. ಬೈಲ ನರಸಾಪುರದಲ್ಲಿ ಕೆಮಿಕಲ್ ಅಂಡ್ ಮೆಡಿಕಲ್ ವೇಸ್ಟ್ನಿಂದ ಅವಾಂತರ. ನಿಮ್ಮ zee Kannada news ವರದಿಗೆ ಎಚ್ಚೆತ್ತ ಅಧಿಕಾರಿಗಳು. ಹೊಸಕೋಟೆ ತಾಲೂಕಾಡಳಿತದಿಂದ ವಿಷದ ಬ್ಯಾರೆಲ್ಗಳ ನಾಶ.